ಜೊತೆಗೆ ಎದ್ದು ಪ್ರತಾಪ್ನ ಆಟದಿಂದ ಹೊರಹಾಕಿದ ವಿನಯ್ ಕಾರಣ ಏನು ಎಂಬುದರ ಸಂಪೂರ್ಣ ಮಾಹಿತಿ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ದಿನದಿಂದ ದಿನಕ್ಕೆ ಒಂದು ರೀತಿಯ ರೋಚಕ ತಿರುವನ್ನ ಪಡೆದುಕೊಳ್ತಾ ಇದೆ. ಒಂದೊಂದು ಟ್ವಿಸ್ಟ್ ಮೂಲಕ ಒಬ್ಬೊಬ್ಬ ಸ್ಪರ್ಧಿ ಕೂಡ ಇಲ್ಲಿ ರೋಚಕತೆಯನ್ನ ಪಡಿತಾ ಇದ್ದಾರೆ. ಇನ್ನೇನು ಬಿಗ್ ಬಾಸ್ 2 ವಾರಗಳ ನಂತರ ಮುಕ್ತಾಯವಾಗಲಿದೆ. ಇನ್ನೇನು ಫಿನಾಲೆಯ ಸದ್ದು ಕೂಡ ಜೋರಾಗಿ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ವಿನಯ್ ಅವರು ಫೈನಲ್ ಟಿಕೆಟ್ ಟಾಸ್ಕ್ನಲ್ಲಿ ಇದೀಗ ಒಳ ಜಗಳವನ್ನು ಆಡಿದ್ರು. ಇಂತಹ ಸಂದರ್ಭದಲ್ಲಿ ಕ್ಷಮೆ ಕೂಡ ಕೇಳಿದ್ರು. ವರ್ತೂರ್ ಸಂತೋಷ್ ಹಾಗೆ ಕೆಲವೊಂದಿಷ್ಟು ಸ್ಪರ್ಧಿಗಳು ಕೂಡ ಇದನ್ನ ತಡೆದಕ್ಕೆ, ಇವರ ಪ್ರತಾಪ್ ಹಾಗೆ ವಿನಯ್ ಅವರ ಜಗಳವನ್ನು ತಡೆಯೋದಕ್ಕೆ ವರ್ತೂರ್ ಸಂತೋಷ್, ತುಕಾಲಿ ಹಾಗೆ ಸಂಗೀತ ಇನ್ನ ಇಬ್ಬರು ಸ್ಪರ್ಧಿಗಳು ಅವರ ಒಂದು ಜಗಳವನ್ನು ತಪ್ಪಿಸಲು ಹರಸಾಹಸವನ್ನು ಪಟ್ಟರು. ಇದಾದ ಒಂದು ಸನ್ನಿವೇಶದ ನಂತರ ಇವರು ಕೆಲವೊಂದಿಷ್ಟು ಕೆಟ್ಟ ಪದಗಳಿಂದ ಅವರನ್ನ ಬೈದಿದ್ರು. ಇದನ್ನು ಅರಿತಂತಹ ವಿನಯ್ ಪ್ರತಾಪ್ ಅವರ ಮುಂದೆ ಸ್ವಾರಿಯನ್ನ ಕೇಳಿ ಕ್ಷಮೆಯನ್ನ ಕೇಳಿದರು. ಇದಾದ ನಂತರ ಇದೀಗ ಇಬ್ಬರು ಕೂಡ ಕ್ಲೋಸ್ ಆಗಿ ನಗ್ನಗ್ತಾ ಕಾಮಿಡಿ ಮಾಡ್ಕೊಂಡೇ ಇದ್ರು. ಎಂಥ ಸಂದರ್ಭದಲ್ಲಿ ಇನ್ನೇನು ಫಿನಾಲೆ ವಾರದ ಇನ್ನೇನು ಎರಡನೆಯ ಕೊನೆಯ ಹಂತ ಅಂತಾನೆ ಹೇಳ್ಬೋದು. ಇಂತಹ ಸಂದರ್ಭದಲ್ಲಿ ತುಕಾಲಿ ಸಂತೋಷ್ ಅವರು ಕಳಪೆ ಪಟ್ಟವನ್ನು ಪಡೆದರು. ಇದಾದ ಬಳಿಕ ವೀಕ್ಷಕರೇ, ನಿರ್ಣಾಯಕ ಟಾಸ್ಕ್ನಲ್ಲಿ ಇದೀಗ ವಿನಯ್ ಅವರು ಪ್ರತಾಪ್ ಅವರನ್ನ ದೂರ ತಳ್ಳಿದ್ದಾರೆ. ಅತಿ ಹೆಚ್ಚು ಅಂಕದಲ್ಲಿರುವಂತಹ ಪ್ರತಾಪ್ ಅವರನ್ನ ಇದೀಗ ವಿನಯ್ ಅವರು ಸ್ವತಃ ಬೇರೊಂದು ರೀಸನ್ ಅನ್ನ ಕೊಟ್ಕೊಂಡು ಆಚೆಯನ್ನು ತಳ್ಳಿದ್ದಾರೆ. ಇನ್ನೇನು ಎಲ್ಲರಿಗಿಂತ ನಂಬರ್ 1 ಟಾಪ್ ಅಂಕವನ್ನು ಪಡೆದಿರುವಂತಹ ಸ್ಪರ್ಧೆ ಅಂದರೆ ಅದು ಪ್ರತಾಪ್ ಅಂತ ಹೇಳ್ಬೋದು ವೀಕ್ಷಕರೇ. ಆದರೆ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಪ್ರತಾಪ್ನ ಎನ್ನುವುದು ಅಭಿಮಾನಿಗಳಿಗೂ ಕೂಡ ಅಲ್ಲಿನ ಸ್ಪರ್ಧಿಗಳಿಗೂ ಒಂದು ರೀತಿಯ ಶಾಕ್ ಮೂಡಿದೆ ಅಂತಾನೆ ಹೇಳ್ಬೋದು. ಇದೇ ವಿಚಾರಕ್ಕೆ ಪ್ರತಾಪನ್ನ ವಿನಯ್ ಅವರು ದೂರ ಹಾಕಿದ್ದಾರೆ ಆಟದಿಂದ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ಇವರು ವಿನಯ್ ಅವರು ಪ್ರತಾಪ್ ಅವರನ್ನು ಈ ರೀತಿ ಮಾಡಿದ್ದು ಸರಿನಾ ತಪ್ಪ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.